ಎಲ್ಲಿ ಹೋಗಿರ್ಬೇಕಿಕ್ಕಿ ನಮ್ಮವ್ವ ಅಂತ ನಾ ಈಶ್ವರ ಗುಡಿಯಾಗೆಲ್ಲ ಹುಡುಕಿದ್ದಾತ, ಎಲ್ಲ ಆರೋಡ್ ಮಾಡ್ದಾಗ ಹುಡುಕಿದ್ದಾತು, ಎಲ್ಲ ಕಡೆ ಹುಡುಕಿದ್ದಾತು, ಆ ಮೀನಿನ ಹೊಂಡದ ಕಡೆನೂ ನೋಡ್ಯಾತ, ಎಲ್ಲೆಲ್ಲಿ ಕಾಣವಳ್ಳಲ್ಲ, ಎಲ್ಲಿ ಹೋಗಿರ್ಬೇಕು? ಏನು ಬೆಳಿಗ್ಗೆ ನಮ್ಮ ಅತ್ತಿ ಬಂದಿದ್ಲಲ್ಲ, ನಮ್ಮ ಅತ್ತಿ ಕೂಟ ಏನಾರ ಅವ್ರ ಮನೆಗೆ ಹೋದ್ಲಾ? ಆ, ಇಲ್ಲ ಹೋಗಂಗಿಲ್ಲ, ಅಲ್ಲೇ ಹೋಗ್ಕಳ ನಮ್ಮವ್ವ, ಅಲ್ಲೇನು ಹೋಗಿರಕ್ಕಿಲ್ಲ. ಆದ್ರೆ ಎಲ್ಲಿ ಹೋದ್ಲು? ಏನು ಬೇಜಾರು ಮಾಡ್ಕೊಂಡಿದ್ಲು ಮೊದ್ಲ ನನ್ನ ಮ್ಯಾಗ, ಹಿಂಗಾತಲ್ಲ ಅಂತೇಳಿ ಅದ ಬೇಜಾರ್ನಾಗ ಎಲ್ಲಾರು ಹೋಗಿ ಕುಂತ್ಗಿಂತ್ಲ. ಸುಡ್ಗಾಡ್ ನಮ್ಮ ಅವ್ವನ ಕಡೆ ಫೋನು ಇಲ್ಲ ತಗ. ಅಯ್ಯೋ ದೇವ್ರೇ, ಸಂಜೆ ಆಗಕ್ಕೆ ಬಂತು, ಎಲ್ಲಿ ಹೋದ್ಲ ಅನ್ನೋದು ಸುದ್ದಿ ಗೊತ್ತಾಗೋಲ್ತಲ್ಲ.
ಓಹೋ, ನನ್ನ ಮಗ ಬಂದ ಕುಂತಾನ. ಹಾಂ ಅಪ್ಪಣ.
ಹಾಂ ಬಂದೇವ ನಮ್ಮ ನನ್ನ ತಾಯಿ. ಎಲ್ಲೋಗಿದ್ವಿ ಎಷ್ಟೊತ್ತು ನಾನು ನಿನ್ನ ಹಾದಿ ಕಾಯಕತ್ತಿ, ನಿನ್ನ ಅವ್ನು ಹೇಳೋಗಕ್ಕೆ ಬರಂಗಿಲ್ಲ ಅನ್ಬೆ, ಎಲ್ಲೋಕನೆ ಎಲ್ಲಿ ಬಿಡ್ತೇನೆ ಅಂತೇಳಿ. ನಾನೆಲ್ಲ ನಮ್ಮ ಅತ್ತಿ ಬಂದಿದ್ಲಲ್ಲ, ಅಕ್ಕಿ ಕುಟ್ಟೇನಾರ ಆಕಿ ಮನಿಗೆ ನಿಗೆ ಹೋದೇನಂತೆ ಭಾರಿ ತಲಿ ರಾಂಗ್ ಆಗಿತ್ತ. ಮತ್ತು ನಂದು ಏನು ಹೋಗಿಲ್ಲ ಹೋದಲ್ಲ ಅಲ್ಲಿ?
ಇಲ್ಲಪ್ಪ, ಅವ್ರ ಮನೆಗೇನು ಹೋಗಿಲ್ಲ. ಅವ್ರ ಮನೆಗೆ ಯಾಕೋಲಿ? ಅಲ್ಲ ರಾಕ್ಯಾ, ಏನಾತಪ್ಪ ಕೆಲ್ಸದ್ದು? ಕೆಲಸ ಸಿಕ್ತಾ?
ಹ್ಞೂ ಬೇ, ಕೆಲಸ ಸಿಕ್ತ, ಏನು ತಲೆ ಕೆಡ್ಸ್ಕೊಬೇಡ, ಕೆಲಸ ಸಿಕ್ಕತಿ. ಅಬ್ಬಾ ದೇವ್ರೇ, ನನಗಂತೂ ಈ ಕೆಲಸ ಹುಡ್ಕಷ್ಟೊತ್ತಿಗೆ ಸಾಕು ಬೇಕಾಗಿ ಹೋಗಿತ್ತು. ಹೇಳಿಟ್ಟಿದ್ದೆ ನನಗೆ ಬೆಳಗ್ಗೆ ಕನ್ಫರ್ಮ್ ಇತ್ತು, ಆದರೂ ಹೆಂಗೆ ಏನ ಒಂದು ಮಾತು ಹೋಗಿ ಬಂದ್ಮೇಲೆ ವಿಚಾರಿಸಿ ಗೊತ್ತಾಕತ್ತೆ ಅಂತ ಸುಮ್ಮನಾಗಿದ್ದೆ. ಅಜ್ಜ ಕಡೆ ಬೇಡ್ಕೊಂಡು ಹೋಗಿದ್ದೆ ಬೆಳಗ್ಗೆ, ನನಗೆ ಭಾಳ ಕಷ್ಟ ಐತಪ್ಪ, ಕೆಲಸದ ಅವಶ್ಯಕತೆ ಭಾಳ ಐತಿ, ಮನಿ ಮಟ್ಟದ್ದು ಭಾಳ ಅವಶ್ಯಕತೆ ಐತಿ ಅಂತೇಳಿ. ಒಂದು ಫ್ಯಾಕ್ಟ್ರಿಯಾಗ ಕೆಲಸ, ತಿಂಗಳ ಇಪ್ಪತ್ತೆರಡು ಸಾವಿರ ರೂಪಾಯಿ ಪಗಾರ ಕೊಡ್ತಾರೆ, ಅವ್ರದ ಒಂದು ರೂಮ್ ಕೊಡ್ತಾರೆ, ಅಲ್ಲೇ ರೂಮ್ನ್ಯಾಗ ಅಡ್ಗೆ ಮಾಡ್ಕೊಂಡು ಅವ್ರದ್ದು ಅಂದ್ರೆ ಫ್ಯಾಕ್ಟ್ರಿ ಅಂತಂದ್ರೆ ಅಲ್ಲಿ ಫ್ಯಾಕ್ಟ್ರಿ ಒಳಗೆ ಹಾಸ್ಟೆಲ್ ಐತಿವ, ಅಥವಾ ಹಾಸ್ಟೆಲ್ ಅಂತ ನಾನು ನೋಡಿ, ಫ್ಯಾಕ್ಟ್ರಿ ಒಳಗೆ ಅಲ್ಲಿ ಕೆಲ್ಸಗಾರರಿಗೆಲ್ಲರಿಗೆ ಅಡ್ಗೆ ಮಾಡೋ ವ್ಯವಸ್ಥೆ ಒಂದು ಅಡ್ಗೆ ಮನೆ ಐತಿ, ಅದ್ರದ್ದು ಇನ್ಚಾರ್ಜಿಂಗ್ ಕೆಲಸ ಕೊಟ್ಟಾರ ನಂಗೆ ಯವ. ಹ್ಞೂ ಅವ್ರದ ರೂಮು ಐತಂತ, ರೂಮನ್ನ ಅವ್ರೇನು ಬೇಕಂದ್ರೆ ಇರ್ರಿ, ಬೇಡ ಅಂದ್ರೆ ನಿಮ್ಮ ಮನೆ ಒಳಗಿಂದ ದಿನ ಹೋಗೋದು ಬರೋದು ಮಾಡ್ತೀನಿ ಅಂದ್ರೆ ಏನು ತೊಂದರೆ ಇಲ್ಲ ಅಂದಿದ್ರು. ನನಗೆ ಅನಿಸ್ತು ಆಮೇಲೆ ನಮ್ಮ ಮೊದ್ಲ ಮನಿ ಇಲ್ಲ, ಅದಕ್ಕೆ ಈಗ ತೊಂದರೆ ಐತಿ, ಅದಕ್ಕೆ ಯಾಕೆ ಸುಮ್ಮನೆ ನಾನು ಬೇರೆ ಕಡೆ ಇರ್ತೇನೆ ಅಂತ ಹೇಳ್ಬೇಕು ಅಂತೇಳಿ ಅವ್ರಿಗೆ ಅಂದೆ, ನಮ್ಗೆ ಮನಿ ಮಠ ಇಲ್ರಿ, ನಮ್ಮ ಅವ್ವ ನಮ್ಮ ನಾನಿಬ್ಬರೇ ಇರೋದು, ನೀವು ಕೆಲಸ ಕೊಡ್ರಿ, ನಾ ಇಲ್ಲೇ ನಿಮ್ಮ ರೂಮ್ನಾಗ ಇರ್ತೇನೆ ಅಂತಂದೆ.
ನೀ ಹೇಳಿದ ಏನೋ ಅರ್ಥ ಆಗ್ಲಿಲ್ಲಪ್ಪ ನಂಗೆ.
ಅಯ್ಯೋ ಅವ್ವ, ಫ್ಯಾಕ್ಟ್ರ್ಯಾಗ ಅಡ್ಗಿ ಫ್ಯಾಕ್ಟ್ರ್ಯಾಗ ಕೆಲಸ ಮಾಡೋರು ಎಲ್ಲರಿಗೆ ಅಡ್ಗಿ ವ್ಯವಸ್ಥೆ ಇರ್ತೈತಿ, ಅಲ್ಲಿ ಅಡ್ಗಿ ಮಾಡು ಅದೇನು ಪೂರ್ತಿ ಅಡ್ಗಿದವ್ರದೈತಲ್ಲ ಅದ್ರದ್ದು ಕಾಯಿಪಲ್ ತರೋದು, ಖರ್ಚು ಎಷ್ಟಾತ್ ನೋಡೋದು, ಪ್ರತಿಯೊಂದು ಲೆಕ್ಕ ಬರೀದು, ಕೆಲಸಗಾರ ಬಂದಾರ ಇಲ್ಲ ನೋಡೋದು, ಪ್ರತಿಯೊಂದು ಇನ್ಚಾರ್ಜಿಂಗ್ ಕೆಲಸ ಸಿಕ್ಕತ್ವೆ ನಂಗೆ ಗೊತ್ತನ. ಅದಷ್ಟು ಸುಲಭ ಅಲ್ಲ ಸಿಗದ ಗೊತ್ತನ, ಅಂತ ಕೆಲಸ ಗಿಟ್ಟಿಸ್ಕೊಂಡೇನಿ. ಆರಾಮ್ ರಾಜನ್ ಗತೆ ಇರೋದು ಮನುಷ್ಯ. ಹ್ಮ್ ಬೇಕಾದಂಗೆ ಐತಿ, ಮಾಡಿನ ಗೊತ್ತಾಕತ್ತು ಓಲೆ ರಾಜನ್ ಗತೆ ಏನ. ಅಲ್ಲೇ ಇರೋದು ನೋಡವ ರೂಮ್ನ್ಯಾಗ, ಅಲ್ಲೇ ಆ ಊಟದ್ದು ಊಟದ ನಾವು ಇನ್ನೇನು ಸಪ್ರೇಟ್ ಅಡ್ಗೆ ಮಾಡ್ಬೇಕಾಗಿಲ್ಲ, ಅಲ್ಲಿದೆ ಅಡಿಗೆ ಬರ್ತೈತಿ, ಊಟ ಮಾಡೋದು ಆರಾಮ್ ಮನ್ಯಾಗ ಇರೋದು, ಬಾಡಿಗೆ ಖರ್ಚೇ ಇಲ್ಲ.
ಒಂದ ರೂಮ್ನ್ಯಾಗ್ಲಾ?
ಬೇ ರೂಮ್ ಕೊಡ್ತಾರೆ, ಮತ್ತೆ ದೊಡ್ಡ ಮನೆ ಕೊಡ್ಬೇಕನ ಅವ್ರು? ರೂಮ್ ಅಂದ್ರೆ ಏನು ಸಣ್ಣದಿರಲ್ಲ, ಮಸ್ತ್ ಇರ್ತೈತಿ ಬೇ. ಒಂದು ಒಂದು ಮಕ್ಕಳು ಕ್ವಾಣಿ, ಆಮೇಲೆ ಒಂದು ಅಡ್ಗೆ ಮನೆ ಬಚ್ಚಲ ಇರ್ತೈತಿ. ಅಡ್ಗೆ ಮನೆ ಅಂತಂದ್ರೆ ದೊಡ್ಡದಿರಲ್ಲ, ಅವ್ರಿಗೆ ಗೊತ್ತಿರ್ತೈತಿ ಇಲ್ಲಿದ್ದವ್ರು ಇಲ್ಲೇ ಉಂಟಾರ ಅಂತೇಳಿ. ಹಂಗಾಗಿ ಅವ್ರ ಅಡ್ಗೆ ಮನೆ ಸಂಕ್ಷಿಪ್ತ ಒಂದೇನ ಒಂದು ಕುಡಿಯಾಕ ನೀರು ಪರ್ ಇಟ್ಕೊಳ್ಳೋಂಗ ಮಾಡ್ಯಾರ. ನೋಡಿ ಬಂದಾನಿ. ಮತ್ತೊಂದು ಬಚ್ಚಲ ಐತಿ, ಪೈಕೇನೈತಿ, ಸಾಕಲ್ಲ. ಈಗ ಎಲ್ಲರ ಕಮ್ಸೆ ಕಮ್ಮಿ ಅಂದ್ರೆ ಮನಿ ಹಿಡಿಯಾಕ ಹೋದ್ರು ಮೂರು ಸಾವಿರ ರೂಪಾಯಿ ಬಾಡಿಗೆ, ಒಂದು ಐದು ಹತ್ತು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಮಟ್ಟ ಅಡ್ವಾನ್ಸ್ ಕೇಳ್ತಾರೆ. ಅದೆಲ್ಲ ನಮ್ಮ ಕಡೆ ಐತೇನ್ ಬೇ? ಈಗ ಉಳಿತಿಲ್ಲ ನೋಡ, ಒಳ್ಳೆಯವ್ರಿಗೆ ಕಾಲಿಲ್ಲ ಅಂತಾರ, ಒಳ್ಳೆಯವ್ರಿಗೆ ಯಾಕೆ ಕಾಲಿಲ್ಲ ಐತಿ. ಸಿದ್ದಾಡಜ್ಜನ ಕಡೆ ಬೇಡ್ಕೊಂಡು ಹೋಗಿದ್ದೆ ಬೆಳಗ್ಗೆ, ಯಜಾ ನನ್ನ ದಾರಿ ನೀನ ತೋರಿಸ್ಬೇಕು ಇವತ್ತಂತೇಳಿ, ಅದ್ ಕೈ ಹಿಡ್ದನಪ್ಪ.
ಆಗ್ಲಪ್ಪ, ಒಳ್ಳೇದಾಗ್ಲಿ. ಹೆಂಗೆ ಚಿಂತೆ ಬಿಡ್ತಲ್ಲ, ಹೊಟ್ಟೆ ಹೊರಗೆ ಹೋತ ಮಟ್ಟಿ ಮನೆಗೆ ಬಂತ ನಂಗೆ ಊಟದ ಖರ್ಚು ಇಲ್ದಂಗೆ ಚಿಂತೆ ಇಲ್ದಂಗೆ ಸಂತಿ ಹಾಕಿಸ್ಬೇಕನ್ನಂಗಿಲ್ಲ, ಏನಿಲ್ಲ, ದುಡ್ದಿದ್ದು ಊಟ ಕೈಯಾಗ ಉಳಿತೈತಲ್ಲ. ಆಗಲಿ, ನಾನು ದವಾಖಾನಿಗೆ ಹೋಗಿದ್ದೆ.
ಅದನ್ನ ಕೇಳ್ಬೇಕಂದ್ರೆ ಇಷ್ಟೊತ್ತನ ಎಲ್ಲೋಗಿದ್ದಿ ದವಾಖಾನಿಗೆ ಅಂತಂದ್ರೆ ಯಾಕೆ ಆರಾಮಿಲ್ಲನ?
ದವಾಖಾನಿಗೆ ಅಂತಂದ್ರೆ ನನಗಲ್ಲಪ್ಪ, ನಿಮ್ಮ ಅತ್ತೆ ಬಂದಿದ್ಲಲ್ಲ ಬೆಳಗ್ಗೆ, ಹಂಗೆ ಮಾತಾಡ್ಸಿದೆ. ಆವಾಗ ಆರಾಮಿಲ್ಲ, ಇದು ಆರಾಮಿಲ್ಲ ಅಂತ ನಾನು ನೋಡು ಆಕಿಗೆ, ನಿನ್ನ ಹೆಂಡತಿಗೆ ಹೆರಿಗೆನೂ ಬಂದತಿ, ದವಾಖಾನೆ ಕೆ ಎಮ್ ಅದಾಳ ಅಂತ ಗೊತ್ತಾತು, ಅದಕ್ಕೆ ಹೋಗಿದ್ದೆ.
ಅಲ್ಲವಾ, ನಾನ ಬೇಡ ನೀನು ಬೇಡ ಏನು ಬೇಡ ಅಂತೇಳಿ ನಮ್ದು ಇದ್ದಿದ್ದೊಂದು ಮನಿನೂ ತನ್ನ ಹೆಸ್ರಿಗೆ ಬರೋಂಗ್ ಮಾಡ್ಕೊಂಡು ಹೋಗ್ಯಾಳಕ್ಕೀಗ ಬೆಂಕಿ ಎತ್ತಿ. ಅಕ್ಕಿನೇನ್ ಮತ್ತೆ ನೀನ್ ಇದು ಮಾಡೋದು ಮಾತಾಡ್ಸೋದೆ? ಯವ್ವ ಇದು ಸರಿ ಇಲ್ಲ ನೋಡವ, ನನ್ನ ಸಂಬಂಧನ ಬೇಡ ಅಂತೇಳಿ ಡೈವರ್ಸ್ ತೊಗೊಂಡು ಹೋದಕ್ಕಿನ್ನೇ ನೋಡಕ್ ಹೋಗಿ ನೀನ್ ಮತ್ತೆ ಅಂದ್ರೆ ಅನ್ಬೇಕಲ್ಲ ಅವ್ರು ದಿಕ್ಕಿಲ್ದ ಇಲ್ಲೇ ಬಂದಾರ ಅನ್ನೋಂಗ ಹೇಳ್ಕೊಂಡೆ ನಮ್ಗೆ ಇಷ್ಟಿಷ್ಟೆಲ್ಲ ತ್ರಾಸಾಗೈತಿ, ಇರಾಕ್ ಮನಿ ಇಲ್ಲ ಹಿಂಗದೇವಿ ಅಂತೆಲ್ಲ ಹೇಳ್ಬಿಟ್ಟೇನ?
ಇದ್ದಿದ್ದ ವಿಚಾರಪ್ಪ.
ಹೇಳ್ಬಾರ್ದಾಗಿತ್ತವ, ಹಂಗ ಮಠಕ್ಕೆ ಬಂದಿದ್ದೆ ಅಂದ್ರೆ ಏನಾಗದಿತ್ತು ನಿನಗ? ಆಡ್ಕೊಂಡಾಗರ್ ಮುಂದೆ ಮುಗ್ಗಿಸ್ ಬಿದ್ದಂಗ. ಈಗ ನೋಡು ನನಗೆ ಎಂತ ಚಲೋ ಕೆಲಸ ಸಿಕ್ಕತಿ, ಇರಾಕ್ ಮನಿ ಸಿಕ್ಕತಿ. ಈಗ ಅದನ್ನ ಯಾರು ಹೇಳೋರಾಗ ಅವ್ರ ಮುಂದೆ? ಅದು ಹಾಳಾಗಿ ಹೋಗ್ಲಿ ಬಿಡ. ಏನಂತೆ ನೋಡಕ್ ಹೋಗಿದ್ದೆಲ್ಲ ಏನಂದ್ಲ, ಯಾಕೆ ಬಂದ್ರಿ ನೋಡಕ್ ಅಂದ್ಲ ಹೌದಲ್ಲ? ಅದೇ ಮರ್ಯಾದೆ ಕೊಟ್ಟಿರಂಗಿಲ್ಲಕ್ಕಿ ನೀನ್ಗ ಗೊತ್ತಾಗಲ್ಲದಿಲ್ಲ, ಮರ್ಯಾದೆ ಕೊಡ್ತಾಳ ಅನ್ನಂಗ ನೀ ಹೋಗಿ.
ಇಲ್ಲಲ್ಲ, ಹಂಗೇನು ಅಂದಿಲ್ಲ, ಯಾಕೆ ಬಂದ್ರಿ ಬಿಟ್ರಿ ಹಂಗೆಲ್ಲ ಏನು ಮಾತಾಡಿಲ್ಲ. ಅದು ನಾ ಹೋಗತ್ಲೆ ಚಲೋಗೆ ಮಾತಾಡ್ಸಿದ್ಲಲ್ಲ, ಚಲೋ ತಂಗೆ ಮಾತಾಡ್ಸಿದ್ಲು. ಆಯ್ತು ರೀ ಅತ್ತಿಯರ, ಡೆಲಿವರಿ ಆಗಿಂದು ಬಂದು ನೋಡ್ಕೊಂಡು ಹೋಗ್ರಿ ಮಾಡ್ರಿ ಅಂತೆಲ್ಲ ಹೇಳಿದ್ಲು. ಪಾಪ ಏನು ಅಂದಿಲ್ಲ ಬಿಡು, ಸುಳ್ಳು ಯಾಕನ್ಬೇಕು. ಅಲ್ಲ, ನನ್ನ ತಲೆಯಾಗ ಒಂದು ಐಡಿಯಾ ಬಂತಲ್ಲ, ಹೆಂಗಿದ್ರು ಇಲ್ಲಂತೂ ಮದುವೆ ಇದಾತು, ಏನು ಹಿಂಗೆ ಮುಂದುವರ್ಸ್ಕೊಂಡು ಹೋಗೋದನಪ್ಪ, ಹೌದಿಲ್ಲ? ಇದು ನೀನು ಆಕೆ ಮತ್ತೆ ಒಂದಾಗಲ್ಲ. ನೀ ಆಕಿ ಇವತ್ತು ನಾ ಕೇಳಿದೆ, ಅಲ್ಲ ಮತ್ತೆ ನೀನು ಅವ ಯಾಕೆ ಒಂದಾಗಿ ಬಾಳ್ಬಾರ್ದು, ಕೂಸು ಹುಟ್ಟೈತಿ, ಕೂಸು ಹುಟ್ಟಕತ್ತೈತಿ, ಏನು ಹಿಂಗೆ ಬೆಳೆಸ್ಕೊಂಡು ಹೋಗಿರನ, ಇದನ್ನು ಮುಂದುವರ್ಸ್ಕೊಂಡು ಹೋಗಿರನ ಅಂತಂದೆ. ಆಕೆ ಏನಂದ್ಲು ಗೊತ್ತನ್ಲ?
ಏನಂದ್ಲ?
ಏನಂದ್ಲಂದ್ರ, ಅಲ್ರಿ ಅತ್ತಿಯರ, ನೀವು ಹೇಳಿದ್ರೆ ಏನು ಪ್ರಯೋಜನ, ಆ ಈ ಮಾತು ಅವ್ರು ಹೇಳ್ಬೇಕು, ಅವ್ರ ಮನಸ್ನ್ಯಾಗ ಏನೈತಿ ಅದನ್ನ ನಾ ತಿಳ್ಕೊಬೇಕಲ್ಲ, ಅವ್ರ ಮನಸ್ನ್ಯಾಗ ಕೂಡಿ ಬಾಳ್ಬೇಕು ಅಂತಿದ್ರೆ ಅವ್ರ ಹೇಳಿ ಆಮೇಲೆ ನೋಡೋಣ ಅಂತ ಅಂದ್ಲು ಗೊತ್ತನ.
ಹ್ಮ್ ಅದಕ್ಕ ಅಂದ್ರ ನಾನ ಸೋಲ್ಬೇಕು ಅಂತ ಆಕಿ ತಲ್ಯಾಗ.
ಅದು ಒಂದೇ ಅಲ್ಲಲ್ಲ, ನೀನ ಸೋಲ್ಬೇಕು, ನೀನು ಸೋಲೋದು ಅಂದ ಒಂದೇ ಪ್ರಶ್ನೆ ಅಲ್ಲ ಅದು. ಆಕಿ ತಲೆಗೆ ಅಂದ್ರೆ ಕೂಡಿ ಬಾಳ್ಬೇಕು ಅಂತ ಐತಕಿಗೆ, ಇಲ್ಲೇ ಅರ್ಥ ಆಗಲ್ಲ ನಿನಗೆ, ಮತ್ತೆ ಹಂಗಂದ್ಲೆ ಹಿಂಗಂದ್ಲು ಅಂತ ತಿರುಗಿಸ್ಬೇಡ ಅದನ್ನ. ಆಕಿಗೂ ನಿನ್ನ ಮೇಲೆ ಪ್ರೀತಿ ಐತಿ, ಅದಕ್ಕೆ ನೋಡಿ ಈಗ ಗಂಡನ್ ಬಿಟ್ಟು ಹೋಗಿ ತಪ್ಪು ಅಂತ ಅನ್ಸಿರ್ಬೇಕು. ನಾ ಹೇಳೋದೊಂದೇ ಸೊನ್ನೆ ಹಂಗಿದ್ದಿತ್ತಂದ್ರೆ ಆಕೆ ಏನಂತಿದ್ಲು, ಅತ್ತಿಯರ ಇದೆಲ್ಲ ಮಾತಾಡೋದಿದ್ರೆ ನಮ್ಮ ಕೂಟ್ ಬರಬೇಡ್ರಿ, ನಮ್ಮನ್ನ ನೋಡಕ್ ಬರಬೇಡ್ರಿ, ನಾ ಬಾಳಲ್ಲ ಬದುಕಲ್ಲ ಅಂತಿದ್ಲಕ್ಕಿ. ಆಕೆ ಹಂಗಂದಿಲ್ಲಲ್ಲ, ಈ ಮಾತು ನೀವಂದ್ರೆ ಏನು ಪ್ರಯೋಜನ, ಅವ್ರು ಅನ್ಬೇಕ್ರಿ ಅತ್ತಿಯರ, ನಾ ಅದು ಆಮೇಲೆ ನೋಡಂತ ಹೋರಿ ಅಂದ್ಲ. ಅಂದ್ರೆ ಅರ್ಥ ಮಾಡ್ಕೊ ನೀನು, ಆಕಿ ಮನಸ್ನ್ಯಾಗೂ ಕೂಡಿ ಬದುಕ್ಬೇಕನ್ನೋದು ಐತಿ. ಅದಕ್ಕೆ ನೋಡ್ಲ ಒಂದೇ ಒಂದ್ಸಲ ಕೇಳಲ್ಲ ಕೇಳಲ್ಲ, ಆಕೆಗೆ ಬರ್ತಾಳಲ್ಲ ಅವಾಗ ಇಬ್ರು ಚಂದ ಬಾಳೆ ಮಾಡ್ಕೊಂಡು ಹೋಗ್ರಲ್ಲ, ಯಾಕೆ ಸುಮ್ಮನೆ ಅದನ್ನೇ ಒಂದು ಹಿಂಗೆ ದೂರನ ಆಗಿ ಉಳ್ಕೊಂಡ್ಬಿಡ್ತೀರಿ. ಈಗ ನೋಡಿ ನಿಂಗೆ ಮತ್ತೊಂದು ಮದುವೆ ಆಗಿದೀವಿ, ಹುಡುಗ್ಯಾರ ಸಿಗುವಲ್ರು, ಯಾಕೆ ಅದೆಲ್ಲ ಗುದ್ದಾಡ್ತಿ ಅಂತೆ ನಾನು.
ಅವ್ವ ನಾನು ಹೋಗಿ ಆಕಿ ಕಾಲು ಹಿಡಿಬೇಕನ? ಕೆಲಸ ಇಲ್ದಂಗಾಗಿ ಬಿಕಾರಿಗತೆ ನಿಂತಾಗ ಹೋಗಿಲ್ಲ ನಾನು, ಈಗ ಹೋಗಿ ಕಾಲು ಹಿಡಿತೇನೆ ಅಂತ ಹೆಂಗವ ನೀ ಅನ್ಕೊಂಡಿ?
ಏನಪ್ಪ ಯಾ ಏನು ಹೇಳ್ಬೇಕು ನಿನಗೆ, ನನಗೆ ಅದೇ ಅರ್ಥ ಆಗೋಲ್ತತ್ತಾಗ. ಬಿಕಾರಿಗತೆ ಅದಗತೆ ಇದಗತೆ ಅಂತೀಪ.
ಸಂಸಾರ ಸರಿ ಮಾಡ್ಕೊಂಡು ಚಂದಾಗಿ ಬಾಳ್ಬೇಕು ಬದುಕಬೇಕು ಅನ್ನೋದು ನಿನಗಿರ್ಬೇಕಪ್ಪ. ನೀನು ಅದನ್ನೇ ಮುಂದುವರ್ಸ್ಕೊಂಡು ನಾನು ಹಿಂಗೇ ಇರ್ತೀನಿ ಅನ್ನೋದಾದ್ರೆ ಏನು ಮಾಡ್ಬೇಕು? ಆಯ್ತು, ನೀನು ಇಷ್ಟ ಬಂದಂಗೆ ಮಾಡಿ, ಏನೋ ನನ್ನ ಮಗ ಚಂದಾಗಿರ್ಲಿ ಅಂತ ನಾವು ಅಂತೇವೆ. ನೀ ಇಲ್ಲ ನಾವಿರೋದ ಹಿಂಗ ಅಂತಂದ್ರೆ ಏನು ಮಾಡೋದೈತಿ?
ಈಗ ಅದೆಲ್ಲ ಬಿಡು, ನಾನು ಅವ್ರಿಗೆ ಹೇಳೇನಿ ಆ, ಈ ಬರ್ತೇನೆ ಇವತ್ತ ಅಂತೇಳಿ. ಅದಕ್ಕೆ ನಾವು ಹೋಗಿ ಉಳ್ಕೋಬೇಕಲ್ಲೇ. ನಮ್ದು ಅರ್ಬಿ ಬ್ಯಾಗೆಲ್ಲ ಫಸ್ಟ್ ಹೋಗಿ ಅಕ್ಕಿದಾಳಲ್ಲ ಅಕ್ಕಿ ಅಕ್ಕಿ ಹ್ಮ್, ಅಕ್ಕಿ ಮನೆಗೆ ಹೋಗಿ ಮೊದ್ಲು ಅವನ್ನೆಲ್ಲ ತೊಗೊಂಬರ್ಬೇಕಲ್ಲ. ಆ ತೊಗೊಂಡು ಆಮೇಲೆ ಅಲ್ಲಿ ಮುಂದೆ ಹೋಗ್ಬೇಕು ನಾವು ಅದಕ್ಕೆ.
ಹ್ಞೂ ಆಯ್ತು. ಅಲ್ಲ, ಮನ್ಯಾನ ಸಾಮಾನೆಲ್ಲ ಮತ್ತೆ ಏನು ಮಾಡೋದು?
ಸಾಮಾನೆಲ್ಲ ಅಂತಂದ್ರೆ ಏನಿಲ್ಲ, ಹಾಂ ಅರ್ಧಕ್ಕರ್ಧ ಮಾರ್ಬಿಡೋದು ಅಷ್ಟೇ. ಮಾರೋದು ಇಲ್ಲಾಂದ್ರೆ ಅಲ್ಲೇ ಇರಲಿ, ಆಮೇಲೆ ನೋಡೋಣ ಅಂತ ಹೇಳೋದು. ಯಾಕಂದ್ರೆ ಈ ಮನೆ ನಾವು ನೋಡಿರೋದೈತಲ್ಲ, ಈಗ ನಮ್ಗೆ ಇರಾಕ್ ಕೊಟ್ಟಿರೋದು ಅಷ್ಟು ದೊಡ್ಡದೇನಿಲ್ಲ, ಅದು ಸಣ್ಣದೈತಿ. ಹ್ಞೂ ಹುಯ್ ಅಂತ ಒಯ್ದು ಎಲ್ಲ ಇಟ್ಕೊಂತೀವಂದ್ರೆ ಆಗಲ್ಲ ಅಲ್ಲಿ ಇರಾಕ. ಅದು ಆಮ್ಯಾಗಿನ ಮಾತು ಬಾ, ಮೊದ್ಲು ಹೋಗಿ ಅರ್ಬಿ ತೊಗೊಂಡು ಹೋಗೋಣ. ಇಲ್ಲಾಂದ್ರೆ ನೀನು ಇಲ್ಲೇ ಇರು, ಯಾಕೆ ತ್ರಾಸ ತೊಗೊಂತಿ, ನೀನು ಮಡ್ದಾಗ ಕುಂದ್ರ ಆರಾಮಾಗಿ, ನಾನು ಹೋದವನ ತರ್ತೇನೆ.
ಈ ಹುಡುಗ ನನ್ನ ಮಾತು ಕೇಳಲ್ಲಪ್ಪ. ಹೆಂಗ ಒಂದು ಈಗಾರ ಒಂದು ಜೀವನ ಚಂದ ಮಾಡ್ಕೋತಾನ ಅಂತಂದ್ರೆ ಅಯ್ಯೋ ದೇವ್ರೇ, ಹಿಂಗ ಒಂಟಿ ಗೂಗಿ ಹಂಗ ಬಾಳ್ಬೇಕಂತಾನ ಏನೋ ಯಾರಿಗೆ ಗೊತ್ತು. ಅಪ್ಪ ನಾ ಹೇಳಿದ್ನಿಲ್ಲ, ನಾ ಇಲ್ಲ ಅಂದ್ರೆ ಅಲ್ಲಿ ಕೆಲಸ ಬಗೆಹರಂಗಿಲ್ಲ ಅಂತೇಳಿ. ನೋಡ, ಅವ್ರ ಕೆಲಸದವ್ರು ಸರಿಯಾಗಿ ಬರೋವಲ್ರಂತ ಬರ್ತಾರಂತ, ಆದ್ರೂ ಮನ್ಯಾಗ ಏನಾರ ಕೆಲಸ ಅದು ಇದು ಅಂತ ದೌಡ್ ಹೋಗ್ಬಿಡ್ತಾರಂತ. ಈಗ ನಾ ಇದ್ರೆ ಹೆಣ್ಮಕ್ಳಿಗೆ ಹೇಳಿ ಕೇಳಿ ಮಾಡ್ಸಕ್ ಒಂದು ಅಡ್ಡಿ ಇಲ್ಲ. ಆಮೇಲೆ ಅವು ಪಾಪ ನಾದ್ಕಿದ ಹಿಟ್ಟು ಗಿಟ್ಟೆಲ್ಲ ಗೊತ್ತಾಗವಲ್ತಂತ, ಅವ್ರಿಗೆ ಏನು ಪಾಪ ಗಾವೇ ಆಗವಲ್ದಂತಪ್ಪ. ಅದಕ್ಕೆ ಅಪ್ಪ ನಾ ಒಂದು ಪ್ಲ್ಯಾನ್ ಮಾಡೇನಿ. ಏನಂತಂದ್ರೆ ಇವ್ರಿಗೂ ಬರಕ್ಕೆ ಹೇಳೇನಿ, ಈಗ ಅವ್ರು ಬಂದ್ರೆ ಮಾತಾಡಕ್ಕೆ ಚಲೋ ಆಕಿತ್ತು.
ಶಾಂತ.
ಓ ಬಂದ್ರಿ, ಬರ್ರಿ
ಬರ್ರಿ ಬರ್ರಿ. ಅಯ್ಯೋ ಕೆಳಗ್ ಕುಂತಿರಲ್ಲ, ಥ, ಹೇಳ್ರಿ ಹೇಳ್ರಿ, ನೀವು ಕುರ್ಚಿ ತರ್ತಾರೆ ಹೇಳ್ರಿ. ಇದು ಶಾಂತ ಬ್ಯಾಡ್ತಾರೆ, ನಾ ತರ್ತಂತ ಹೇಳ್ರಿ. ಆರ ಮಾವ್ರೆ ಏನು ಬೇಡ ಬರ್ರಿ. ಏನಾತ್ ನೀವು ಕುಂತಿಲ್ಲನ್ರಿ? ನಾನು ಅಲ್ಲೇ ಕುಂತೆಪ್ಪ. ಮನೆ ಮನುಷ್ಯ ಎಲ್ಲಿ ಕುಂತ್ರಿ ಏನ್ ಕುರ್ಚಿ ಮ್ಯಾಗ ಕುಂತ್ರಿ ಏನ್ ಹಿರೇ ಕುಂದ್ರ ಸಿಗ್ತತನ್ರಿ? ಬಿಡ್ರಿ ಬಿಡ್ರಿ, ಏನಾಗೋದಿಲ್ಲ. ನೀವು ಅದ್ರ ಬಗ್ಗೆ ಎಲ್ಲ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡ್ರಿ. ಶಾಂತ ಬಾ ಕುಂದ್ರ ಬಾ ಇಲ್ಲೇ.
ಅಯ್ಯ ಆ, ಇಲ್ಲೇ ಕುಂದಿರ್ತೇನೆ ತಡ್ರಿ.
ಏ ಗಂಡ ಹೆಂಡತಿ ಎಲ್ಲಿ ಕುಂತ್ರಿ ಏನ್ ಬಾ ಅಲ್ಲೇ ಕುಂದ್ರ ಬಾ. ಮಾವರ ನಿಮ್ಗೇನ್ರ ಅಬ್ಜೆಕ್ಷನ್ ಐತೇನ್ರಿ? ಇಲ್ರಿಪ್ಪ, ಗಂಡ ಹೆಂಡತಿ ಎಲ್ಲಿ ಕುಂತ್ರಿ ಮಗಳ? ಬಾರ್ ಬಾ ಕುಂದ್ರ ಬಾ ಈ ಕಡೆ.
ಅಪ್ಪ ನಾ ಇಲ್ಲೇ ಕುಂದಿರ್ತೇನೆ ಬಿಡಪ್ಪ.
ಬಾರ್ ಹಳ್ಯಾರ ಯಾಕ ಆಸೆ ಪಡಾಕತ್ತಾರ ಹೆಂಡತಿ ಬಾಜು ಕುಂದ್ರಲಿ ಅಂತೇಳಿ ಅಲ್ಲೇ ನಿಂದಿರ್ತೇನೆ ಅಂತೀಯಲ್ಲ. ಬಾ ಬಾ, ಏನಾಗಲ್ಲ ಬಾ. ವಯಸ್ಸಾದ್ಮೇಲೆ ಒಂದ್ ಹಂತಕ್ ಬಂದ್ಮೇಲೆ ಮಕ್ಕಳ ಜೊತೆಗೆ ಏನ ಗೆಳೆಯರ್ ಇದ್ದಂಗ ಇರ್ಬೇಕು. ಬಾ ಕುಂದ್ರ ಬಾ. ಈಗ ನೋಡು ಈಡು ಜೋಡು ಹೆಂಗೈತಿ.
ನಮ್ಮಪ್ಪಗೆ ನಾವು ಬೇಕು ಮನ್ಯಾಗ, ಅದೇ ನಿಮ್ಮ ಮಗಳು ಅನ್ನೋದೇ ಯೋಚನೆನೇ ಇಲ್ಲ. ಯಾವಾಗ ನೋಡಿದ್ರು ಅಕ್ಕನ ಮೇಲೆ ಪ್ರೀತಿ. ನನ್ನ ಗಂಡಗಾದ್ರೂ ಎಲ್ಲಿ ಬೇಕಲ್ಲೇ ಕುಂದ್ರ ಅನ್ನೋದು, ಬಾಯಿಗೆ ಬಂದಾಗ ಮಾತಾಡೋದು, ಅವ್ರಿಗಾದ್ರೂ ಕುರ್ಚಿ ಹಾಕಿ ಕುಂದ್ರಸೋದು. ನೋಡು ನೋಡು.
ಮತ್ತ ಮಾವರ ಈಗ ಹೆಂಗೈತ್ರಿ ಆರೋಗ್ಯ? ಆರಾಮದಿರಲ್ರಿ? ನನ್ಗೇನಾಗೈತ್ರಿ, ಹಂಗ ಸುಗರ್ ಒಮ್ಮೆ ಹೆಚ್ಚಾಕಿರ್ತೈತಿ, ಕಡಿಮೆ ಆಕಿರ್ತೈತಿ. ಆರಾಮದೇ ನೋಡ್ರಿ, ಏನ್ ತೊಂದ್ರೇನು ಇಲ್ಲ.
ಆರಾಮದಿರಿ ಮಾವಾರ?
ಹಾ ಆರಾಮದೇನ್ ನೋಡಮ್ಮ. ನೀ ಆರಾಮದಿಯಮ್ಮ ಶಕುಂತ್ಲಾ?
ಹಾಂ ಆರಾಮದೇನ್ರಿ. ನೀವು ಮಾತಾಡೋದ್ರಾಗ ಭಾಳ ಬ್ಯುಸಿ ಆಗಿಬಿಟ್ಟಿದ್ರಿ, ಅದಕ್ಕೆ ನೀವಂತೂ ಮಾತಾಡ್ಸಂಗೆ ಕಾಣಲಿಲ್ಲ, ಅದಕ್ಕೆ ನಾನು ಮಾತಾಡ್ಸಿದೆ.
ಹಂಗೇನಿಲ್ಲಮ್ಮ ಶಕುಂತ್ಲಾ. ಶಕುಂತ್ಲಾ, ನಮ್ ಕಡೆ ಏನ್ ಗೊತ್ತನ, ಮನಿಗ್ ಬಂದವ್ರನ್ನ ಮನ್ಯಾಗ ಇದ್ದವ್ರು ಮಾತಾಡ್ಸ್ಬೇಕು. ಮನಿಗ್ ಬಂದವ್ರೆ ಮನ್ಯಾಗ ಇದ್ದವ್ರನ್ನ ಮಾತಾಡ್ಸೋ ಪದ್ಧತಿ ಇಲ್ಲವ ನಮ್ ಕಡೆ. ನಮ್ ಕಡೆ ಹೊರಗಿಂದ ಯಾರು ನಮ್ಮ ಮನಿಗ್ ಬಂದ್ರಂದ್ರೆ ನಾವ ಮಾತಾಡ್ಸ್ಬೇಕು. ಹಂಗ ಈಗ ನಾ ಬಂದೇನೆ, ನೀ ಮಾತಾಡ್ಸ್ಬೇಕು ಮತ್ತೆ.
ಹೌದೌದು. ಅದೇ ಕೆಲಸ ಹೆಂಗ್ ನಡೆಯತ್ತಿ? ಬಂದಾರ ಕೆಲಸಗಾರರ? ಅವ್ರ ಪರಕ್ಕ ಅದು ಬಂದ್ರ?
ಓ ಮರಯ್ಯ, ನೀ ಇದ್ರ ಚಂದಾಗಿ ಮಾಡ್ತಾರ ಮರಯ್ಯ, ನೀ ಇಲ್ಲ ಅಂದ್ರೆ ಅಟ್ಕಟ್ಟೆ ಅವ್ರು.
ಯಾಕ?
ಏನಪ್ಪ ನನ್ಗೆ ಹೆಣ್ಮಕ್ಳಾದ ಸೂಕ್ಷ್ಮ ನೋಡ್ತೀರಿ, ಮಾಡ್ತೀರಿ, ಹೇಳ್ತೀರಿ, ಕೇಳ್ತೀರಿ. ನಾ ಏನು ಹೇಳ್ಬೇಕು, ಏನು ಮಾಡ್ಬೇಕು ಹೋಗತ್ತ. ನಂಗೊಂದು ನಮೂನಿ ಗಾವ ಆಗೋಲ್ದಪ್ಪ, ನಾನೇನೋ ನೋಡ್ಕೊಂತೀನಿ ಹೋಗು ಅಂದೆ. ಪಾಪ ನಿನಗೆ ಬಂದು ನನಗೆ ಹೊಂದಾಣಿಕೆನ ಆಗೋಲ್ತು ಕೆಲ್ಸದ್ದು. ಮೂರು ಫ್ಯಾಕ್ಟ್ರಿಯಿಂದ ಇವರು ಮಾಲಿಂದ ಆರ್ಡ್ರ್ ಬಂದವು, ಕಳ್ಸಾಕ ಬಾಕ್ಸ್ ಇಲ್ಲ, ಕಳ್ಸಾಕ ಆರ್ಡ್ರ್ ಇಲ್ಲ. ಮಾಡಿ ಮಾಡ್ತಾ ಎರಡು ದಿನ ಸೂಟಿ ಮಾಡಿಬಿಟ್ರು ಅವರು. ಯಾರು ಮಾಡ್ಬೇಕು?
ಹೌದಾ?
ಆಮೇಲೆ ಆ ಪ್ರೇಮಕ್ಕಾರ ಮನೆ ಒಳಗೇನೋ ಜಗಳ ಅಂತ, ಆ ಜಗಳ ಅಂದ್ರೆ ಗಂಡಂದೆ, ಆ ಕುಡ್ದು ಬಂದು ಹೊಡಿದು ಬಡಿದು ಜಗಳ ಮಾಡೋದು ಮಾಡಕತ್ತಾನ. ಹಂಗಾಗಿ ಅದೇನಾಗ್ಬಿಟ್ಟತಿ, ಹಿಟ್ಟು ನಾದುದು, ಆ ಹಪ್ಪಳದ ಹಿಟ್ಟಿನ ಹದಾಗಿದ ಎಲ್ಲ ಯಾರು ಹಾಕ್ಬೇಕು? ನೀನು ಹಾಕಿಟ್ಟಿರ್ತಿದ್ದಿ, ನಾದದೆಲ್ಲ ವ್ಯವಸ್ಥೆ ಮಾಡ್ಕೊಡ್ತಿದ್ದಿ, ಇದು ಮಾಡ್ತಿದ್ರು. ಈಗ ಪಜಿತಿ ಆಗ್ಬಿಟ್ಟತ್ ನೋಡು.
ಅದಕ್ಕೆ ರೀ ನಾನು ವ್ಯವಸ್ಥೆ ಮಾಡಕತ್ತೀನಿ. ಏನಂದ್ರೆ ಸಣ್ಣ ಪ್ರಮಾಣದೊಳಗೆ ಈ ಹಿಟ್ಟಿನಾದ ಒಂದು ಮಷಿನ್ ಬರ್ತೈತೆ ನೋಡ್ರಿ, ಈಗ ಸ್ಟೀಲಿಂದ ಇರ್ತೈತಿ. ಹಿಟ್ಟು ಹಾಕತ್ತಿದ್ದಂಗೆ ಅದಕ್ಕೆ ಏನೇನು ಬೇಕು ಎಲ್ಲ ಐಟಮ್ ಹಾಕೋದು, ನೀರು ಹಾಕೋದು, ಅದು ಎಲ್ಲ ನಾದಿ ಒಂದು ಹದಕ್ಕೆ ತರ್ತೈತೆ. ಅದು ಅದೊಂದು ಮಷಿನ್ ಬಂದೈತ್ರಿ ಹಿಟ್ಟು ನಾದದು, ಅದನ್ನೊಂದು ತರ್ಬೇಕಂತ ವಿಚಾರ ಮಾಡೀನಿ. ಹೆಂಗೆ ಅನಿಸುತ್ತೆ ನಿಮಗೆ?
ಹ್ಮ್ ಅಡ್ಡಿ ಇಲ್ಲ. ಹ್ಮ್ ಯಾಕಂದ್ರೆ ಈಗ ಹೊಟ್ಟಿಲ್ ಬೇರೆ ಅದಿ, ಇನ್ನು ಮುಂದಾದ್ರೂ ನಿನ್ನ ಕೈಲಿ ಆಗಲ್ಲ ಈಗ ಹಿಟ್ಟು ನಾದಕ ಮಾಡಕ. ಓಕೆ ಕಡೆನ ಮಾಡ್ಸೋದು, ಅವ್ರಿಗೆ ಹೇಳಿದ್ರು ಉಪಯೋಗ ಇಲ್ಲ. ಇನ್ನು ಇಂಥದ್ದೇ ಏನಾರು ವ್ಯವಸ್ಥೆ ಮಾಡ್ಕೋಬೇಕು.
ಹ್ಞೂ ಅದಕ್ಕೆ ಅದು ಹಿಟ್ಟಿನಾದ ಮಷಿನ್ ಒಂದು ವ್ಯವಸ್ಥೆ ಮಾಡೋ ನಾನು ಅಂತ. ಅದಕ್ಕೊಂದು ಸ್ವಲ್ಪ ಬಂಡವಾಳ ತರ್ಬೇಕಾಕತಿ. ಆಮೇಲೆ ಈ ಹಪ್ಪಳದು ಹೊತ್ತಿಳ್ದದವಲ್ಲ ಅವು ಇನ್ನೊಂದೆರಡು ಹೆಚ್ಚಿಗೆ ಆಗ್ಬೇಕು. ಆಮೇಲೆ ರೀ ಈ ಪಕ್ಕದೂರಾಗದು ಒಂದು ಸ್ವಲ್ಪ ಯಾರು ಕೆಲ್ಸಕ್ಕೆ ಬರ್ತಾರನೋ ಒಂಚೂರು ಕೇಳ್ಬೇಕಾಗೈತ್ರಿ. ಬರ್ತಾರ ಅಂತಂದ್ರೆ ತಂದು ಅವರು ಕೆಲಸ ಮಾಡ್ತಾರನ ಅಂತ. ಈ ಊರನವ್ರನ್ನ ನಂಬ್ಕೊಂಡ್ ಕುಂತ್ರ ಆಗಲ್ಲಪ್ಪ. ಅದಕ್ಕೆ ಏನಾಗ್ಬಿಟ್ಟೈತಿ, ಗಿರ್ಜಕ್ಕರಿಗೆ ಆತು ಇವರಿಗೆಲ್ಲ ನಾವು ಬಾಯ್ ಮಾಡಿ ಮಾಡು ಅಂತ ಅನ್ನಕ್ಕಾಗಲ್ಲ. ಪರಕ್ಕಗಾತು ಗಿರ್ಜಕ್ ಅಂತೇನೆ ನೋಡಿ, ಗಿರ್ಜಕ್ ಬಿಟ್ಟಾಳ ಪರಕ್ಕಗದು ಮಾಡು ಅಂತ ಹೇಳಕ್ಕಾಗಲ್ಲ, ಮತ್ತೆ ಸುಮ್ಮನೆ ಬೇಜಾರು ಮಾಡ್ಕೊಂತಾರ. ಅದ ಹೊರಗಿನವ್ರಿಗೆ ನಾವು ಪಗಾರ ಕೊಟ್ಟು ದುಡಿಸ್ಕೊಂತಿದ್ವಿ ಅಂದ್ರೆ ಒಂದು ಕೆಲಸ ಹೆಚ್ಚು ಕಮ್ಮಿ ಹೇಳಕ್ ಬರ್ತೈತಿ.
ಹ್ಮ್ ಅದು ಕರೆ ಅನ್ನ. ಈ ಹಪ್ಪಳದ ಮಷೀನು ಬ್ಯಾರೆ ಅದಾವಂತ್ಲಿಪ್ಪ, ನಾ ಒಂಚೂರು ವಿಚಾರಿಸ್ತೇನೆ ತಡಿ.
ಹ್ಞೂ ರೀಪ. ಆಮೇಲೆ ಈ ಮೂಂಬತ್ತಿಲೆ ಮ್ಯಾಣ ಬತ್ತಿಲೆ ಸುಡ್ತೇವೆ ನಾವು ಪಾಕಿಟ್ನ, ಈ ಹಪ್ಪಳ ಪಾಕಿಟ್ ಅದು ಇವೆಲ್ಲ ಸ್ಯಾಚೆಟ್ ಅದ್ರದ್ದು ಒಂದು ಎಂಥದ್ದು ಹಿಂಗೆ ಹತ್ತಿ ಸೀಲ್ ಮಾಡೋದು ಮಷಿನ್ ಬರ್ತೈತಂತ, ಅದನ್ನೂ ಒಂದು ತರ್ಬೇಕಾಗೈತಿ. ಹ್ಞೂ ಇದೇ ಪುರಾಣನೇ ಕೇಳೋದು.
ಯಾರದ್ರ ಒಳಗ? ಹ್ಮ್
ಯಾರು? ಓ ಇನ್ಯಾರು ಇರ್ತಾರ ಒಳಗೆ? ನನ್ನ ಮನೆ ಒಳಗೆ ನಾನು ಇಲ್ಲಾರ್ದ ಯಾಕ ಹೆಸರು ಮರ್ತೆ ಹೋತನ ಆಗ್ಲೇ?
ಹೆಸರು ಹಿಡಿದು ಕರ್ಯಾಕ ಮನಸ್ಸಿಲ್ಲ ಅದಕ್ಕೆ.
ಒಳ್ಳೇದಾತು. ಎದಕ್ಕೆ ಬಂದಿ? ಬಾಗ್ಲ ಹಾಕಿಡ್ಬೇಕಿತ್ತ, ಇಲ್ಲಾಂದ್ರೆ ನಾಯಿಗಳೆಲ್ಲ ಒಳಗೆ ನುಗ್ತಾವ ಅನ್ನೋದು ಮರ್ತು ಬಿಟ್ಟಿದ್ದೆ.
ಭಾಳ ಮಾತಾಡ್ಬೇಡ ಏನ. ನೀನೇ ನನಗೆ ಮನಿ ಹುಡ್ಕೋದು, ಮನಿ ಹುಡುಕಿ ದೊಡ್ಡ ಉಪಕಾರ ಮಾಡಿದೆ ನಂಗೆ ಬಿಲ್ಡಪ್ ಕೊಡಕತ್ತಿದ್ದಿಲ್ಲ. ಹಾಂ, ಈಗ ಸಿಕ್ಕೇತ್ ಮನಿ, ಎಂಥ ಮಸ್ತ್ ಮನಿ ಏನ. ತಿಂಗಳಿಗೆ ಇಪ್ಪತ್ತೆರಡು ಸಾವಿರ ರೂಪಾಯಿ ಹ್ಞೂ ಸ್ಯಾಲ್ರಿ. ನಾನು ನಮ್ಮವ್ವ ರಾಜ ಆರಾಮ, ಆ, ನಮ್ಮವ್ವ ರಾಣಿಗತೆ ಇರಲಿ, ನಾ ಯುವರಾಜಗತೆ ಇರ್ತೇನೆ ಗೊತ್ತನ.
ಪುಣ್ಯ ಬರ್ಲಪ್ಪ, ಪುಣ್ಯ ಬರ್ಲಿ. ಈಗೇನು ಒಬ್ಬವನ ಬಂದಿ ಏನು ಸೈನಿಕರು ಕರ್ಕೊಂಡು ಬಂದಿಯೇ? ಇದನ್ನ ಹೇಳಕ್ ಇಲ್ಲಿ ಮಠ ಬಂದಿಯೇನ?
ಇದನ್ನೇನು ಹೇಳಕ್ ಬಂದಿಲ್ಲ, ನಿಂಗೆ ಹೇಳಿ ನನಗೇನು ಆಗ್ಬೇಕಾಗಿಲ್ಲ ಏನ. ನಾವೇನು ಬೀದಿಯಾಗ ನಿಂತಿಲ್ಲ ಅಂತ ಹೇಳಕ್ ಬಂದೆ. ನಮ್ದು ಅರ್ಬಿ ಬ್ಯಾಗ್ ಎಲ್ಲ ಇಲ್ಲೇ ಇದ್ವಲ್ಲ, ತೊಗೊಂಡು ಹೋಗಕ್ಕೆ ಬಂದಿದ್ದು.
ಅದ್ನ್ಯಾರು ಇಲ್ಲೇ ಇಟ್ಟೋಗಂದ್ರ ತಗೊಂಡೋಗಂತ ಅವತ್ತ ಹೇಳಿದೆ, ಇಟ್ಟೋದ್ರಿ.
ಹೊತ್ಕೊಂಡು ಅಡ್ಡಾಡಕ್ ಆಗಿದ್ದಿಲ್ಲ, ಅದಕ್ಕೆ ಎರಡೆರಡೆ ಜೊತೆ ಇಟ್ಕೊಂಡು ಹೋಗಿತ್ತು. ಈಗ ಒಯ್ಯಾಕ ಬಂದೇನೆಲ್ಲ, ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ.
ಇಲ್ಲಡ, ನಿನ್ನ ವರಿಬಿ ನೀನು ಏನದ ಸಂಬಂಧಪಟ್ಟಿದ್ದೆಲ್ಲ ಅಲ್ಲೇ ಒಗ್ದೀನಿ, ತಗೊಂಡೋಗು. ಹೆಚ್ಚಿಗೆ ಮಾತಾಡೋ ಅವಶ್ಯಕತೆ ನನಗೂ ಇಲ್ಲ.
ದೊಡ್ಡ ಹೇಳಕ್ ಬಂದ ನಂಗೆ ಓದ್ ಕೆಲಸ ಸಿಕ್ಕತ್ತಂತ. ಹ್ಞೂ, ಎಟ್ರ ಮಟ್ಟಿಗೆ ಮಾಡ್ತೀಯ ಏನೋ ನೋಡು. ಇದಾರ ಒಂದು ನೆಟ್ಟಿಗೆ ಒಂದು ತಿಂಗಳಾರ ಹೋಗು, ಒಂದು ವಾರಕ್ಕೆ ಬಿಟ್ಕೊಟ್ಟು ಕುಂದ್ರಬೇಡ ಇದನ್ನು ಮತ್ತೆ. ಹ್ಮ್.
ನೋಡು ನೋಡು ಹೆಂಗ್ ಮಾಡ್ತೀನಿ ಕೆಲಸ ಅಂತೇಳಿ. ನನ್ಗೆ ಇಷ್ಟು ಅವಮಾನ ಮಾಡಿದೆಲ್ಲ ನೀನು, ನಿನ್ನ ಮುಂದೆ ಬಾಳೆ ಬದುಕಿ ತೋರಿಸ್ಲಿಲ್ಲ ನನ್ನ ಹೆಸ್ರಲ್ಲಿ ನೋಡ್ತೀರ.
ಮೊದ್ಲು ಇರ ಬರ ಸಾಲ ಹರ್ಕೋ, ಆಮ್ಯಾಗ ಹೇಳವಂತೆ. ಅಲ್ಲೇ ಐತ್ ನೋಡು, ತಗೊಂಡೋಗು, ದೌಡ್ ತಗೊಂಡೋಗು, ನಾ ಗೇಟ್ ಹಾಕ್ಬೇಕು. ಮತ್ತೆ ಇನ್ಯಾವರ ನಾಯಿಗಳು ಒಳಗೆ ಬಂದಿಲ್ಲ.
ಎಷ್ಟು ಸೊಕ್ಕು ನಿನಗೆ. ನೋಡೋಣ ಅದು ಯಾವ ಮನ್ಮತ್ ಬರ್ತಾನೆ ನಿನ್ನ ಮದುವೆ ಮಾಡ್ಕೊಳಕಂತ ನಾನು ನೋಡ್ತೀನಿ.
ಹ್ಞೂ, ನೋಡವಂತೆ ತಗೋ ಬದುಕಿದ್ರೆ. ನೋಡ್ತೀನಿ ನೋಡ್ತೀನಿ, ಏನ ನೋಡ್ತೀನಿ.